ಓಂ ನಮೋ ಭಗವತೆ ವಾಸುದೇವಾಯ. ಋಣಬಾಧೆ ಕುಟುಂಬದಲ್ಲಿ ಜೀವಹತ್ಯೆ ಆಗಿದ್ದರೆ, ಯಾರ ಮನೆಯನ್ನಾದರೂ ಕಸಿದುಕೊಂಡಿದ್ದರೆ ಅಥವಾ ಮನೆ ಮೌಲ್ಯವನ್ನು ತೀರಿಸದೇ ಇದ್ದದ್ದು ನಿರ್ದಯಿ ಋಣ ಆಗುತ್ತದೆ. ನಿಮ್ಮ ಮನೆ ದಕ್ಷಿಣ ದಿಕ್ಕಿಗೆ ಇರಬಹುದು, ಅನಾಥರಿಂದ ಜಾಗ ತೆಗೆದುಕೊಂಡು ಅದರ ಮೇಲೆ ಮನೆ ಕಟ್ಟಿಸಿರಬಹುದು, ಬಾವಿ, ಕೆರೆ, ಹರಿಯುವ ನೀರಿನ ಮೇಲೆ ಮನೆ ನಿರ್ಮಾಣ ಆಗಿರಬಹುದು. ಇವರಿಗೆಲ್ಲ ನಿರ್ದಯಿ ಋಣ ಆಗುತ್ತದೆ. ಇದಕ್ಕೆ ಶನಿಯ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮನೆಯ ಜನರೆಲ್ಲ ಸೇರಿಕೊಂಡು ಸಮವಾಗಿ ಹಣವನ್ನು ಸೇರಿಸಿ 700 ಕೂಲಿಗಳಿಗೆ ಊಟ ಹಾಕಬೇಕು ಅಥವಾ 100 ಮೀನುಗಳಿಗೆ ಆಹಾರ ಹಾಕಬೇಕು. ಮೀನು ಇರುವ ನದಿ ಅಥವಾ ಕೆರೆಗೆ ಹೋಗಿ ಆಹಾರ ಹಾಕಿದರೂ ಆಗುತ್ತದೆ. 43 ದಿನ ಕಾಗೆಗಳಿಗೆ ಆಹಾರ ಹಾಕಿ ಸ್ಟೀಲಿನ ಸೌಟು, ಹೆಂಚು ಅಥವಾ ಪಾತ್ರೆಗಳನ್ನು ಸಾಧು ಸಂತರಿಗೆ ದಾನ ಕೊಡಿ. ಇಲ್ಲದಿದ್ದರೆ ಋಣಬಾಧೆಯಾಗಿ ಜಾತಕರಿಗೆ ಕಷ್ಟ ನಷ್ಟ ಆಗಿ ದುರ್ಘಟನೆಯಾಗಿ ಸಾಯುವ ಸ್ಥಿತಿ ಬರುತ್ತದೆ. ಕೂದಲು ಉದುರುತ್ತದೆ, ಹುಬ್ಬು ರೆಪ್ಪೆಗಳು ಉದುರುತ್ತದೆ. 10, 11ರಲ್ಲಿ ರವಿ, ಚಂದ್ರ, ಮಂಗಳ ಜಾತಕದಲ್ಲಿ ಇದ್ದರೆ ಶನಿ ಪೀಡೆಯಾಗಿ ಋಣಬಾಧೆಯಿಂದ ನರಳುತ್ತೀರಾ. ಹಾಗಾಗಿ ಪರಿಹಾರ ಮಾಡಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ.